ಸೋಮನಾಥ ಭಟ್ಟರೇ, ಅವಿದ್ಯಾವಂತರ ತರ ಅವಿವೇಕಿಗಳ ಮಾತುಗಳನ್ನು ಕೇಳಿ ನೀವು ಬಂದಿರುವಿರಲ್ಲ, ನಿಮ್ಮ ಬುದ್ಧಿಗೇನು ಮಂಕು ಕವಿದಿದೆ? ಹಗಲಿರುಳು ದೇವರ ಧ್ಯಾನದಲ್ಲಿ ಮಗ್ನನಾಗಿರುವ ಮಹಾನ್ ತಪಸ್ಸುಗಳಿಗೆ ಕಾಣದ ದೇವರು ಇವರುಗಳಿಗೆ ಕಂಡನೆಂದರೆ ಇದು ಆಶಾಸ್ಪದವಾಗಿದೆ. ಆ ಇದನ್ನು ನೀವು ಹೇಗೆ ನಂಬಿದಿರಿ?
ಸ್ವಾಮಿಗಳೇ, ನಂಬಲಾಗದ ಸತ್ಯ, ಆದರೂ ನಂಬಲೇಬೇಕು. ನೋಡಿ, ನಾಗಜೋಗಿ ಬಸವಜೋಗಿಗಳ ಮನಸ್ಸು ನಿರ್ಮಲವಾದುದು, ಅವರ ಮಾತು ಸತ್ಯವಾದುದು. ಹಾಗಾಗಿ ಅವರ ಭಕ್ತಿಗೆ ದೇವರು ಒಲಿಯುತ್ತಾನೆ. ದೇವರ ಒಲಮೆಗೆ ವಿದ್ಯ ಅವಿದ್ಯವಂತ, ಬಡವ ಬಲ್ಲಿದೆ ಎಂಬ ಭೇದ ಭಾವ ಯಾವುದೇ ಇರುವುದಿಲ್ಲ. ನೋಡಿ ಸ್ವಾಮಿಗಳೇ, ನಾಗಜೋಗಿ ಬಸವಜೋಗಿಗಳ ಭಕ್ತಿ ಅನನ್ಯವಾದುದು. ಅವರ ಭಕ್ತಿಗೆ ಆ ತಾಯಿ ಮೆಚ್ಚಿ ಪ್ರತ್ಯಕ್ಷವಾಗಿದ್ದಾಳೆ ಸ್ವಾಮಿಗಳೇ, ಪ್ರತ್ಯಕ್ಷವಾಗಿದ್ದಾಳೆ.
ಪ್ರಾಣಿ ಪಕ್ಷಿಗಳಂತೆ ಹಾರುವುದು, ಮಂಗ ಮನುಷ್ಯನಂತೆ ಮಾತನಾಡುವುದು, ಗಂಡಸು ಗರ್ಭ ಧರಿಸುವುದು ಇದು ಅಸಾಧ್ಯವಾದ ಮಾತು. ಸೋಮನಾಥ ಭಟ್ಟರೇ, ಈ ದೇವಸ್ಥಾನ ಶರಣರು ಸಂತರು ವಾಸಿಸುವ ಸ್ಥಳ. ಈ ದೇವಸ್ಥಾನದಲ್ಲಿ ಹುಲಿಗೆಮ್ಮ ದೇವಿ ಉದ್ಭವಿಸುತ್ತಾಳೆ ಎಂದರೆ ಇದು ನಿಮ್ಮ ಮೂರ್ಖತನ. ಬಂದ ದಾರಿಗೆ ಸುಂಕವಿಲ್ಲವೆಂದು ಹೊರಟು ಹೋಗಿ.
ಸ್ವಾಮಿಗಳೇ, ಆವೇಶಗೊಳ್ಳದಿರಿ. ನೋಡಿ, ಆ ಎಲ್ಲಮ್ಮನ ಮಹಿಮೆಯನ್ನು ಬಲ್ಲವರಾರು ಈ ಜಗದಲ್ಲಿ? ನೋಡಿ, ಸಾದರು ಸಂತರು ಶರಣರು ವಾಸಿಸುವ ಸ್ಥಳವೇ ಆ ತಾಯಿಯ ವಾಸಸ್ಥಾನ ಆಗಿದ್ದರೂ ಆಗಿರಬಹುದಲ್ಲವೇ? ಸ್ವಾಮಿಗಳೇ, ಒಂದು ಸಾರಿ ಹಗಿದು ನೋಡೋಣ, ಆ ತಾಯಿಯ ಪರೀಕ್ಷೆಯನ್ನು ಮಾಡಿದರಾಯಿತಲ್ವೇ?
ಸಾಧ್ಯವಿಲ್ಲ ಸೋಮನಾಥ ಭಟ್ಟರೇ. ಈ ದೇವಸ್ಥಾನವು ಶರಣರು ಸಂತರು ವಾಸ ಮಾಡುವ ಈ ಸ್ಥಳ ಯಾವುದೇ ಕಾರಣಕ್ಕೂ ಸಾಧ್ಯವಿಲ್ಲ.
ಸ್ವಾಮಿಗಳೇ, ಇನ್
ಈ ಧರ್ಮದ ಗುಡಿಯನ್ನು ಅಗೆಯಲಿಕ್ಕೆ ನಾನು ಬಿಡುವುದಿಲ್ಲ.
ಅಷ್ಟು ಆವೇಶಗೊಳ್ಳದಿರಿ ಸ್ವಾಮಿಗಳೇ, ಒಂದು ಸಾರಿ ವಿಚಾರ ಮಾಡಿ ಸ್ವಾಮಿಗಳೇ.
ಒಂದು ಸಾರಿ ಹೇಗೆ ಸಾವಿರ ಸಾರಿ ಆಲೋಚನೆ ಮಾಡಿದರೂ ನನ್ನ ನಿರ್ಧಾರ ಒಂದೇ. ಸುಮ್ಮನೆ ಇಲ್ಲಿಂದ ಹೊರಟು ಹೋಗಿ.
ಆಯ್ತು ಸ್ವಾಮಿಗಳೇ, ನಿಮ್ಮಿಷ್ಟ, ನಾನಿನ್ನು ಬರುತ್ತೇನೆ.